ಗಾಂಧಿನ ಕೊಲೆ ಮಾಡಕ್ ಹೊರಟಿದ್ದಾರಲ್ಲ, ಇವ್ರಿಗೆ ಯಾವ ರೀತಿ ಮನುಷ್ಯತೆ ಇದೆ ಅನ್ನೋದನ್ನ ಪ್ರಶ್ನೆನ ಕಾಡ್ತಾ ಇದೆ ನನಗೆ ಮಹಾಸಭಾಧ್ಯಕ್ಷರೇ.
ರಂಗನಾಥ ಸ್ವಾಮಿ ಗೋವಿಂದ
ಗೋವಿಂದ, ಇದು
ರಂಗನಾಥ ಸ್ವಾಮಿ ಗೋವಿಂದ,
ಇನ್ನೂ 10 ಸಲ ಹೇಳ್ತೀನಿ ಗೋವಿಂದ ಅಂತ.
ವೆಂಕಟರಮಣ ಗೋವಿಂದ,
ಮನ್ರೇಗಾ, ಮನ್ರೇಗಾ ಇದು
ಅನಾಥ ರಕ್ಷಕ ಗೋವಿಂದ, ಪದ್ಮಾವತಿ ಪತಿ ಗೋವಿಂದ,
ಇದು ಬಿಜೆಪಿ
ತಿರುಪತಿ ವೆಂಕಟರಮಣ ಗೋವಿಂದ,
ದೇಶದ ಪ್ರತಿಯೊಬ್ಬರ
ಗೋವಿಂದ ಗೋವಿಂದ.
ಈ ಮನ್ರೇಗಾ ಚಿಹ್ನೆ, ಸಮೃದ್ಧಿಗೆ ಚಿಹ್ನೆ,
ರಂಗನಾಥ ಸ್ವಾಮಿ ಗೋವಿಂದ, 6,000 ಕೋಟಿ ಗೋವಿಂದ,
ಸಂವಿಧಾನಕ್ಕೆ ಚಿಹ್ನೆ,
6,000 ಕೋಟಿ ಗೋವಿಂದ,
ಶ್ರದ್ಧೆಗೆ ಚಿಹ್ನೆ ಇದು. ಮಹಾತ್ಮ ಗಾಂಧಿನ ಕೊಲೆ ಮಾಡಕ್ ಹೊರಟಿದ್ದಾರಲ್ಲ, ಇವ್ರಿಗೆ ಯಾವ ರೀತಿ ಮನುಷ್ಯತೆ ಇದೆ ಅನ್ನೋದನ್ನ ಪ್ರಶ್ನೆನ ಕಾಡ್ತಾ ಇದೆ ನನಗೆ ಮಹಾಸಭಾಧ್ಯಕ್ಷರೇ.
ರಂಗನಾಥ ಸ್ವಾಮಿ ಗೋವಿಂದ
ಗೋವಿಂದ, ಇದು
ರಂಗನಾಥ ಸ್ವಾಮಿ ಗೋವಿಂದ,
ಇನ್ನೂ 10 ಸಲ ಹೇಳ್ತೀನಿ ಗೋವಿಂದ ಅಂತ.
ವೆಂಕಟರಮಣ ಗೋವಿಂದ,
ಮನ್ರೇಗಾ, ಮನ್ರೇಗಾ ಇದು
ಅನಾಥ ರಕ್ಷಕ ಗೋವಿಂದ, ಪದ್ಮಾವತಿ ಪತಿ ಗೋವಿಂದ,
ಇದು ಬಿಜೆಪಿ
ತಿರುಪತಿ ವೆಂಕಟರಮಣ ಗೋವಿಂದ,
ದೇಶದ ಪ್ರತಿಯೊಬ್ಬರ
ಗೋವಿಂದ ಗೋವಿಂದ.
ಈ ಮನ್ರೇಗಾ ಚಿಹ್ನೆ, ಸಮೃದ್ಧಿಗೆ ಚಿಹ್ನೆ,
ರಂಗನಾಥ ಸ್ವಾಮಿ ಗೋವಿಂದ, 6,000 ಕೋಟಿ ಗೋವಿಂದ,
ಸಂವಿಧಾನಕ್ಕೆ ಚಿಹ್ನೆ,
6,000 ಕೋಟಿ ಗೋವಿಂದ,
ಶ್ರದ್ಧೆಗೆ ಚಿಹ್ನೆ ಇದು. ಮಹಾತ್ಮ ಗಾಂಧಿನ ಕೊಲೆ ಮಾಡಕ್ ಹೊರಟಿದ್ದಾರಲ್ಲ, ಇವ್ರಿಗೆ ಯಾವ ರೀತಿ ಮನುಷ್ಯತೆ ಇದೆ ಅನ್ನೋದನ್ನ ಪ್ರಶ್ನೆನ ಕಾಡ್ತಾ ಇದೆ ನನಗೆ ಮಹಾಸಭಾಧ್ಯಕ್ಷರೇ.
ರಂಗನಾಥ ಸ್ವಾಮಿ ಗೋವಿಂದ
ಗೋವಿಂದ, ಇದು
ರಂಗನಾಥ ಸ್ವಾಮಿ ಗೋವಿಂದ,
ಇನ್ನೂ 10 ಸಲ ಹೇಳ್ತೀನಿ ಗೋವಿಂದ ಅಂತ.
ವೆಂಕಟರಮಣ ಗೋವಿಂದ,
ಮನ್ರೇಗಾ, ಮನ್ರೇಗಾ ಇದು
ಅನಾಥ ರಕ್ಷಕ ಗೋವಿಂದ, ಪದ್ಮಾವತಿ ಪತಿ ಗೋವಿಂದ,
ಇದು ಬಿಜೆಪಿ
ತಿರುಪತಿ ವೆಂಕಟರಮಣ ಗೋವಿಂದ,
ದೇಶದ ಪ್ರತಿಯೊಬ್ಬರ
ಗೋವಿಂದ ಗೋವಿಂದ.
ಈ ಮನ್ರೇಗಾ ಚಿಹ್ನೆ, ಸಮೃದ್ಧಿಗೆ ಚಿಹ್ನೆ,
ರಂಗನಾಥ ಸ್ವಾಮಿ ಗೋವಿಂದ, 6,000 ಕೋಟಿ ಗೋವಿಂದ,
ಸಂವಿಧಾನಕ್ಕೆ ಚಿಹ್ನೆ,
6,000 ಕೋಟಿ ಗೋವಿಂದ,
ಶ್ರದ್ಧೆಗೆ ಚಿಹ್ನೆ ಇದು. ಮಹಾತ್ಮ ಗಾಂಧಿನ ಕೊಲೆ ಮಾಡಕ್ ಹೊರಟಿದ್ದಾರಲ್ಲ, ಇವ್ರಿಗೆ ಯಾವ ರೀತಿ ಮನುಷ್ಯತೆ ಇದೆ ಅನ್ನೋದನ್ನ ಪ್ರಶ್ನೆನ ಕಾಡ್ತಾ ಇದೆ ನನಗೆ ಮಹಾಸಭಾಧ್ಯಕ್ಷರೇ.
ರಂಗನಾಥ ಸ್ವಾಮಿ ಗೋವಿಂದ
ಗೋವಿಂದ, ಇದು
ರಂಗನಾಥ ಸ್ವಾಮಿ ಗೋವಿಂದ,
ಇನ್ನೂ 10 ಸಲ ಹೇಳ್ತೀನಿ ಗೋವಿಂದ ಅಂತ.
ವೆಂಕಟರಮಣ ಗೋವಿಂದ,
ಮನ್ರೇಗಾ, ಮನ್ರೇಗಾ ಇದು
ಅನಾಥ ರಕ್ಷಕ ಗೋವಿಂದ, ಪದ್ಮಾವತಿ ಪತಿ ಗೋವಿಂದ,
ಇದು ಬಿಜೆಪಿ
ತಿರುಪತಿ ವೆಂಕಟರಮಣ ಗೋವಿಂದ,
ದೇಶದ ಪ್ರತಿಯೊಬ್ಬರ
ಗೋವಿಂದ ಗೋವಿಂದ.
ಈ ಮನ್ರೇಗಾ ಚಿಹ್ನೆ, ಸಮೃದ್ಧಿಗೆ ಚಿಹ್ನೆ,
ರಂಗನಾಥ ಸ್ವಾಮಿ ಗೋವಿಂದ, 6,000 ಕೋಟಿ ಗೋವಿಂದ,
ಸಂವಿಧಾನಕ್ಕೆ ಚಿಹ್ನೆ,
6,000 ಕೋಟಿ ಗೋವಿಂದ,
ಶ್ರದ್ಧೆಗೆ ಚಿಹ್ನೆ ಇದು. ಮಹಾತ್ಮ ಗಾಂಧಿನ ಕೊಲೆ ಮಾಡಕ್ ಹೊರಟಿದ್ದಾರಲ್ಲ, ಇವ್ರಿಗೆ ಯಾವ ರೀತಿ ಮನುಷ್ಯತೆ ಇದೆ ಅನ್ನೋದನ್ನ ಪ್ರಶ್ನೆನ ಕಾಡ್ತಾ ಇದೆ ನನಗೆ ಮಹಾಸಭಾಧ್ಯಕ್ಷರೇ.
ರಂಗನಾಥ ಸ್ವಾಮಿ ಗೋವಿಂದ
ಗೋವಿಂದ, ಇದು
ರಂಗನಾಥ ಸ್ವಾಮಿ ಗೋವಿಂದ,
ಇನ್ನೂ 10 ಸಲ ಹೇಳ್ತೀನಿ ಗೋವಿಂದ ಅಂತ.
ವೆಂಕಟರಮಣ ಗೋವಿಂದ,
ಮನ್ರೇಗಾ,
ಅನಾಥ ರಕ್ಷಕ ಗೋವಿಂದ,
ಇದು
ಪದ್ಮಾವತಿ ಪತಿ ಗೋವಿಂದ.
ಇದು ಬಿಜೆಪಿ.
ತಿರುಪತಿ ವೆಂಕಟರಮಣ ಗೋವಿಂದ.
ದೇಶದ ಪ್ರತಿಯೊಬ್ಬರ ಜನರ ಆಸ್ತಿ ಇದು.
ಗೋವಿಂದ ಗೋವಿಂದ.
ಇವತ್ತು ಈ ಮನ್ರೇಗಾ ಆತ್ಮವಿಶ್ವಾಸಕ್ಕೆ ಚಿಹ್ನೆ, ಸಮೃದ್ಧಿಗೆ ಚಿಹ್ನೆ, ಮಾನವೀಯತೆಗೆ ಚಿಹ್ನೆ, ಸಂವಿಧಾನಕ್ಕೆ ಚಿಹ್ನೆ,
ರಂಗನಾಥ ಸ್ವಾಮಿ ಗೋವಿಂದ. 6,000 ಕೋಟಿ ಗೋವಿಂದ. 6,000 ಕೋಟಿ ಗೋವಿಂದ.
ಶ್ರದ್ಧೆಗೆ ಚಿಹ್ನೆ ಇದು. ಮಹಾತ್ಮ ಗಾಂಧಿನ ಕೊಲೆ ಮಾಡಕ್ ಹೊರಟಿದ್ದಾರಲ್ಲ, ಇವ್ರಿಗೆ ಯಾವ ರೀತಿ ಮನುಷ್ಯತೆ ಇದೆ ಅನ್ನೋದನ್ನ ಪ್ರಶ್ನೆನ ಕಾಡ್ತಾ ಇದೆ ನನಗೆ ಮಹಾಸಭಾಧ್ಯಕ್ಷರೇ.
ರಂಗನಾಥ ಸ್ವಾಮಿ ಗೋವಿಂದ.
ಗೋವಿಂದ. ಇದು
ರಂಗನಾಥ ಸ್ವಾಮಿ ಗೋವಿಂದ.
ಇನ್ನೂ 10 ಸಲ ಹೇಳ್ತೀನಿ ಗೋವಿಂದ ಅಂತ.
ವೆಂಕಟರಮಣ ಗೋವಿಂದ.
ಮನ್ರೇಗಾ, ಮನ್ರೇಗಾ ಇದು
ಅನಾಥ ರಕ್ಷಕ ಗೋವಿಂದ. ಪದ್ಮಾವತಿ ಪತಿ ಗೋವಿಂದ.
ಇದು ಬಿಜೆಪಿ.
ತಿರುಪತಿ ವೆಂಕಟರಮಣ ಗೋವಿಂದ.
ದೇಶದ ಪ್ರತಿಯೊಬ್ಬರ ಜನರ ಆಸ್ತಿ ಇದು.
ಗೋವಿಂದ ಗೋವಿಂದ.
ಇವತ್ತು ಈ ಮನ್ರೇಗಾ ಆತ್ಮವಿಶ್ವಾಸಕ್ಕೆ ಚಿಹ್ನೆ, ಸಮೃದ್ಧಿಗೆ ಚಿಹ್ನೆ, ಮಾನವೀಯತೆಗೆ ಚಿಹ್ನೆ, ಸಂವಿಧಾನಕ್ಕೆ ಚಿಹ್ನೆ,
ರಂಗನಾಥ ಸ್ವಾಮಿ ಗೋವಿಂದ. 6,000 ಕೋಟಿ ಗೋವಿಂದ. 6,000 ಕೋಟಿ ಗೋವಿಂದ.
ಶ್ರದ್ಧೆಗೆ ಚಿಹ್ನೆ ಇದು. ಮಹಾತ್ಮ ಗಾಂಧಿನ ಕೊಲೆ ಮಾಡಕ್ ಹೊರಟಿದ್ದಾರಲ್ಲ, ಇವ್ರಿಗೆ ಯಾವ ರೀತಿ ಮನುಷ್ಯತೆ ಇದೆ ಅನ್ನೋದನ್ನ ಪ್ರಶ್ನೆನ ಕಾಡ್ತಾ ಇದೆ ನನಗೆ ಮಹಾಸಭಾಧ್ಯಕ್ಷರೇ.
ರಂಗನಾಥ ಸ್ವಾಮಿ ಗೋವಿಂದ.
ಗೋವಿಂದ. ಇದು
ರಂಗನಾಥ ಸ್ವಾಮಿ ಗೋವಿಂದ.
ಇನ್ನೂ 10 ಸಲ ಹೇಳ್ತೀನಿ ಗೋವಿಂದ ಅಂತ.
ವೆಂಕಟರಮಣ ಗೋವಿಂದ.
ಮನ್ರೇಗಾ, ಮನ್ರೇಗಾ ಇದು
ಅನಾಥ ರಕ್ಷಕ ಗೋವಿಂದ. ಪದ್ಮಾವತಿ ಪತಿ ಗೋವಿಂದ.
ಇದು ಬಿಜೆಪಿ.
ತಿರುಪತಿ ವೆಂಕಟರಮಣ ಗೋವಿಂದ.
ದೇಶದ ಪ್ರತಿಯೊಬ್ಬರ ಜನರ ಆಸ್ತಿ ಇದು.
ಗೋವಿಂದ ಗೋವಿಂದ.
ಇವತ್ತು ಈ ಮನ್ರೇಗಾ ಆತ್ಮವಿಶ್ವಾಸಕ್ಕೆ ಚಿಹ್ನೆ, ಸಮೃದ್ಧಿಗೆ ಚಿಹ್ನೆ, ಮಾನವೀಯತೆಗೆ ಚಿಹ್ನೆ, ಸಂವಿಧಾನಕ್ಕೆ ಚಿಹ್ನೆ,
ರಂಗನಾಥ ಸ್ವಾಮಿ ಗೋವಿಂದ. 6,000 ಕೋಟಿ ಗೋವಿಂದ. 6,000 ಕೋಟಿ ಗೋವಿಂದ.
ಶ್ರದ್ಧೆಗೆ ಚಿಹ್ನೆ ಇದು. ಮಹಾತ್ಮ ಗಾಂಧಿನ ಕೊಲೆ ಮಾಡಕ್ ಹೊರಟಿದ್ದಾರಲ್ಲ, ಇವ್ರಿಗೆ ಯಾವ ರೀತಿ ಮನುಷ್ಯತೆ ಇದೆ ಅನ್ನೋದನ್ನ ಪ್ರಶ್ನೆನ ಕಾಡ್ತಾ ಇದೆ ನನಗೆ ಮಹಾಸಭಾಧ್ಯಕ್ಷರೇ.
ರಂಗನಾಥ ಸ್ವಾಮಿ ಗೋವಿಂದ.
ಗೋವಿಂದ. ಇದು
ರಂಗನಾಥ ಸ್ವಾಮಿ ಗೋವಿಂದ.
ಇನ್ನೂ 10 ಸಲ ಹೇಳ್ತೀನಿ ಗೋವಿಂದ ಅಂತ.
ವೆಂಕಟರಮಣ ಗೋವಿಂದ.
ಮನ್ರೇಗಾ, ಮನ್ರೇಗಾ ಇದು
ಅನಾಥ ರಕ್ಷಕ ಗೋವಿಂದ. ಪದ್ಮಾವತಿ ಪತಿ ಗೋವಿಂದ.
ಇದು ಬಿಜೆಪಿ.
ತಿರುಪತಿ ವೆಂಕಟರಮಣ ಗೋವಿಂದ.
ದೇಶದ ಪ್ರತಿಯೊಬ್ಬರ ಜನರ ಆಸ್ತಿ ಇದು.
ಗೋವಿಂದ ಗೋವಿಂದ.
ಇವತ್ತು ಈ ಮನ್ರೇಗಾ ಆತ್ಮವಿಶ್ವಾಸಕ್ಕೆ ಚಿಹ್ನೆ, ಸಮೃದ್ಧಿಗೆ ಚಿಹ್ನೆ, ಮಾನವೀಯತೆಗೆ ಚಿಹ್ನೆ, ಸಂವಿಧಾನಕ್ಕೆ ಚಿಹ್ನೆ,
ರಂಗನಾಥ ಸ್ವಾಮಿ ಗೋವಿಂದ. 6,000 ಕೋಟಿ ಗೋವಿಂದ. 6,000 ಕೋಟಿ ಗೋವಿಂದ.
ಶ್ರದ್ಧೆಗೆ ಚಿಹ್ನೆ ಇದು.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.